ಅವರೆಕಾಳು ಸೀಸನ್ ಆಗಿರೋದ್ರಿಂದ ಮಾಡಿರೋಂಥ ಪ್ರತಿ ಅಡುಗೆಗೂ ಒಂದಷ್ಟು ಅವರೆಕಾಳು ಹಾಕ್ತಾ ಇರ್ತೀನಿ. ಆ್ಯಂಡ್ ನನಗೆ ಗೊತ್ತಿರೋಂಥ ಡಿಶಸ್ಸು, ಹೊಸ ಡಿಶಸ್ನ ಕೂಡ ಅವರೆಕಾಳು ಹಾಕಿ ಟ್ರೈ ಮಾಡ್ತೀನಿ. ಏಕೆ ಅಂದರೆ ಮತ್ತೆ ಇಯರ್ ಪೂರ್ತಿ ಈ ಬೇಳೆ ಸಿಗಲ್ಲ ಆ್ಯಂಡ್ ಸಿಕ್ಕಿದ್ರೂ ಈ ಸೊಗಡು, ಈ ಟೇಸ್ಟು ಇರಲ್ಲ. ಅವರೆಕಾಳನ್ನ ಚೆನ್ನಾಗಿ ತೊಳ್ಕೊಂಡು ಮಿಕ್ಸಿ ಜಾರಲ್ಲಿ ತರ್ತರಿಯಾಗಿ ರುಬ್ಕೊಂಡು ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೊಳ್ಳಿ. ಗಟ್ಟಿಯಾಗಿರಬೇಕು, ನೀರಿನ ಅಗತ್ಯ ಇಲ್ಲ. ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ ಸ್ವಲ್ಪ ತುರಿದಿರೋದು, ಚಿಟಿಕೆ ಚಿಟಿಕೆಯಷ್ಟು ಅಡುಗೆ ಸೋಡಾ ಫ್ಲಫಿಯಾಗಿ ಬರೋಕ್ಕೆ, ರುಚಿಗೆ ಉಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಖಾರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆದಷ್ಟು ಗಟ್ಟಿಯಾಗಿ ಇಟ್ಕೊಂಡ್ರೆ ಇದು ಚೆನ್ನಾಗಿ ಬರುತ್ತೆ. ನೋಡಿ, ನಾನು ನೀರು ಆ್ಯಡ್ ಮಾಡ್ದೇ ರುಬ್ಬಿರೋದು. ಆ್ಯಂಡ್ ಅವರೆಕಾಳು ತೊಳೆದ ಮೇಲೆ ಸ್ವಲ್ಪ ನೀರೆಲ್ಲ ಆರಿದ್ಮೇಲೆ ಮಿಕ್ಸಿಯಲ್ಲಿ ನೀವು ತರ್ತರಿಯಾಗಿ ರುಬ್ಕೋಬೋದು. ಈ ಕನ್ಸಿಸ್ಟೆನ್ಸಿ ಇದ್ದರೆ ನಮಗೆ ನುಚ್ಚಿನುಂಡೆ ಪರ್ಫೆಕ್ಟಾಗಿ ಬರುತ್ತೆ. ಇದನ್ನು ನಾವು ಪ್ಲೇಟ್ಗೆ ಎಣ್ಣೆ ಸವರಿ ಉಂಡೆಗಳನ್ನಾಗಾದರೂ ಮಾಡಿ ಇಡ್ಬೋದು, ಇಲ್ಲ ಇಡ್ಲಿ ಪ್ಲೇಟ್ಗೆ ಎಣ್ಣೆನ ಸವರಿ ಹಿಡಿ ಥರ ಮಾಡಿ ಇಡ್ಬೋದು. ಶೇಪ್ ನಿಮ್ಮಿಷ್ಟ. ಆ್ಯಂಡ್ ಇದನ್ನು ಉಂಡೆಗಳು ಕಟ್ಟಿ 15 ನಿಮಿಷ ಹಬೆಯಲ್ಲಿ ಬೇಯಿಸಬೇಕು. ಈ ಇಡ್ಲಿ ನಾವು ಬೇಯಿಸ್ತೀವಲ್ಲ, ಅದೇ ರೀತಿ ಸ್ಟೀಮ್ ಮಾಡಿದ್ರೆ ನಮಗೆ ಅವರೆಬೇಳೆ ನುಚ್ಚಿನುಂಡೆ ತಯಾರಾಗತ್ತೆ. ಇದಕ್ಕೆ ಬೇಕಾದರೆ ನೀವು ಸಬ್ಸಿಗೆ ಸೊಪ್ಪು, ಆ ಥರ ಬೇರೆ ಬೇರೆ ಸೊಪ್ಪುಗಳನ್ನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೋಬೋದು. ಎಷ್ಟು ಸೊಪ್ಪುಗಳು ಹಾಕ್ಕೊಂಡ್ರೆ ಅಷ್ಟು ರುಚಿನೂ ಚೆನ್ನಾಗಿರುತ್ತೆ ಆ್ಯಂಡ್ healthy ನೂ ಹೆಲ್ದಿ. ಸಾಯಂಕಾಲಕ್ಕೆ ಪರ್ಫೆಕ್ಟ್ ಹೆಲ್ತಿ ಸ್ನ್ಯಾಕ್ ಅಂತ ಹೇಳ್ಬೋದು, because ಎಣ್ಣೆ ಏನು ಬಳಸಿಲ್ಲ. ಮತ್ತು ಇದನ್ನು ಇನ್ನೊಂದು ಟ್ವಿಸ್ಟ್ ಕೊಡೋಣ. ಮೊಸರು ವಡೆ ಎಲ್ಲರೂ ತಿಂದೇ ಇರ್ತೀರಾ. ಮೊಸರ್ದು ಅವರೆಬೇಳೆ ನುಚ್ಚಿನುಂಡೆ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಸ್ಟೀಮ್ ಆಗಿರೋ ನುಚ್ಚಿನುಂಡೆ ಅಲ್ಲಿ ಪ್ಲೇಟಲ್ಲಿದೆ. ಇಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರೋದು, ಮತ್ತೊಂದಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಬಾಡಿಸ್ಕೊಂಡು ಒಂದು ಮಿಕ್ಸಿಂಗ್ ಬೌಲಲ್ಲಿ ಗಟ್ಟಿ ಮೊಸರು ತಗೊಂಡು ಇದಕ್ಕೆ ಉಪ್ಪು, ಮಾಡಿರೋ ಒಗ್ಗರಣೆ ಮತ್ತು ಸ್ವಲ್ಪ ನೀರು ಹಾಕಿ ನೀರು ಮಜ್ಜಿಗೆ ಥರ ಮಾಡ್ಕೋಬೇಕು. ಮಸಾಲ ನೀರು ಮಜ್ಜಿಗೆ ಅಂತ ಹೇಳ್ಬೋದು, ಏಕೆಂದರೆ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀವಿ, ಒಣಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೋಬೋದು. ಇದನ್ನೀಗ ಚೆನ್ನಾಗಿ ಕಲಿಸ್ಬಿಟ್ಟು ಇದಕ್ಕೆ ನಾವು ಮಾಡ್ಕೊಂಡಿರೋಂಥ ಸ್ಟೀಮ್ಡ್ ನುಚ್ಚಿನುಂಡೆ ಹಾಕಿ ಅದ್ರ ಮೇಲೆಲ್ಲ ಮೊಸರು ಕೋಟಾಗೋ ರೀತಿ ಮಾಡಿ ಒಂದು 10 ನಿಮಿಷ ಬಿಟ್ಬಿಡಬೇಕು, ಅಂದರೆ ನೆನಿಬೇಕು. ಈ ನುಚ್ಚಿನುಂಡೆ ಮಜ್ಜಿಗೆಯಲ್ಲಿ ನೆಂದಷ್ಟು ಟೇಸ್ಟು ಸಖತ್ತಾಗಿರುತ್ತೆ. ಇದನ್ನು ಒಂದು 10-15 ನಿಮಿಷ ಆದಮೇಲೆ ಡಿಶ್ ಔಟ್ ಮಾಡಿ ಕೊಡ್ತಾ ಇದ್ರೆ ಸಖತ್ತಾಗಿರುತ್ತೆ. ಫ್ರೆಂಡ್ಸ್, ಡೆಫಿನೆಟಾಗಿ ನೀವು ಇದನ್ನು ಟ್ರೈ ಮಾಡಬೇಕು. Hope you like the recipe.